ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಸೀಬೆಹಣ್ಣಿನ ಗಿಡನ ಸ್ವಲ್ಪ ರಿಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಫಸ್ಟ್ಗೆ ಅದು ಗಿಡ ತಂದಾಗ ಸ್ಟಾರ್ಟಿಂಗಲ್ಲಿ ಪಾಟ್ ಇರಲಿಲ್ಲ ಅಂದ್ಬಿಟ್ಟು ನಾನು ಇದು ಬೇರೆದೊಂದು ಟಬ್ಬಲ್ಲಿ ಹಾಕಿದ್ದೆ. ಅದು ಎಲ್ಲ ನೋಡಿ ಯಾವ ಥರ ಆಗಿದೆ ಅಂತ ನೋಡಿ. ಇದು ಅದನ್ನು ತೆಗೆದು ಈ ಪಾಟಿಗೆ ಶಿಫ್ಟ್ ಮಾಡಬೇಕು. ಇದರಲ್ಲಿ ಟೊಮೊಟೊ ಗಿಡ ಇದೆ, ಅದನ್ನು ತೆಗೆದು ಈ ಚೀಲಕ್ಕೆ ಹಾಕ್ಬಿಟ್ಟು ಆಮೇಲೆ ಈ ಪಾಟಿಗೆ ಹಾಕಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಪ ಟೊಮೊಟೊ ಕಾಯಿ ನೋಡಿ ಎಷ್ಟೊಂದು ಚೆನ್ನಾಗೆಲ್ಲ ಬಿಟ್ಟಿದೆ. ಅದನ್ನು ತೆಗಿಯೋಕ್ಕೂ ಮನಸ್ಸು ಬರ್ತಾ ಇಲ್ಲ, ಹಂಗಾಗಿ ಇನ್ನೇನು ಮಾಡೋಕ್ಕಾಗೋದಿಲ್ಲ. ಈಗ ಆಗ ಆ ಸೀಬೆಹಣ್ಣಿನ ಗಿಡ ತೆಗೆದೀಗ ಇದಕ್ಕೆ ಹಾಕ್ಲೇಬೇಕಲ್ಲ, ಹಾಗಾಗಿ ಅದನ್ನು ತೆಗೆದು ಬೇರೆ ಚೀಲಕ್ಕೆ ಹಾಕಿ ಇವಾಗ ಇದು ಪಾಟು ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ಇದು ದೊಡ್ಡ ಪಾಟು, ಅಂದರೆ ಇದು ಎಷ್ಟು ಇಂಚು ಅಂತ ನನಗೆ ಗೊತ್ತಿಲ್ಲ, ಅಂದರೆ ನನಗೆ ಕಣ್ಣಳತೆನಲ್ಲಿ ಮಾತ್ರ ಗೊತ್ತಷ್ಟೇ. ನಾನು ಯಾವುದೇ ಒಂದು ಗಿಡ ನೆಡಬೇಕಾದ್ರೂ ಅಷ್ಟೇ ನಾನು ಈ ತ ಇದೇ ಥರನೇ ಪಾಟ್ ರೆಡಿ ಮಾಡ್ಕೊಳ್ಳೋದು. ನೋಡಿ, ಗಾರ್ಡನ್ ವೇಸ್ಟ್ ಎಲ್ಲನೂ ತುಂಬಿಸ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ನಾವು ಗಿಡ ನೆಡ್ತು ಅಂದರೆ ಅದು ಕೊಳ್ತು ಚೆನ್ನಾಗಿ ಗೊಬ್ಬರನೂ ರೆಡಿಯಾಗುತ್ತೆ, ಮತ್ತು ನಮಗೆ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗೂ ಸಹ ಬರುತ್ತೆ. ನಾನು ಯಾವಾಗ್ಲೂ ಅಷ್ಟೇ ರೀಪಾಟ್ ಮಾಡಬೇಕಾದ್ರೆ ನಾನು ಈ ಥರ ಗಾರ್ಡನ್ ವೇಸ್ಟ್ ಹಾಕಿನೇ ರೀಪಾಟ್ ಮಾಡೋದು. ನಾನು ಬರೀ ಹಂಗೇನೆ ಖಾಲಿ ರೀಪಾಟ್ ಮಾಡೋದೇ ಇಲ್ಲ. ನೋಡಿ, ಈ ಥರ ಚ ಅದ್ಮಿ ಅದ್ಮಿ ನಾನು ಅದನ್ನು ಸ್ವಲ್ಪ ಗಾರ್ಡನ್ ವೇಸ್ಟ್ ಎಲ್ಲನೂ ಚೆನ್ನಾಗಿ ತುಂಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ನಾವು ಗಿಡನ ಇಡ್ತು ಅಂದರೆ ಚೆನ್ನಾಗೇ ಕೊಳ್ತು ಗೊಬ್ಬರನೂ ಆಗುತ್ತೆ. ಹಂಗೆ ನಾನು ಪ್ರತಿಯೊಂದು ಸತಿನೂ ರೀಪಾಟ್ ಮಾಡಬೇಕಾದ್ರೂ ನಾನು ಇದೇ ಥರ ಮಾಡೋದು. ಇದಕ್ಕೆ ಪಾಟಿಂಗ್ ಮಿಕ್ಸು ಅಂತ ಏನು ಮಾಡ್ಕೊಳೋ ಅಂಥದ್ದು ಏನೇ ಇರೋದಿಲ್ಲ. ಯಾಕೆಂದರೆ ಇದು ಈ ಮಣ್ಣಲ್ಲೇ ಗೊಬ್ಬರ ಎಲ್ಲ ಇದೆ, ಯಾಕೆಂದರೆ ಎಲೆ ಗೊಬ್ಬರ ಎಲ್ಲ ಕೊಳ್ತು ಗೊಬ್ಬರ ಆಗಿರೋದು ಇದರಲ್ಲೇ ಇದೆ. ಹಾಗಾಗಿ ನಾನು ಇದಕ್ಕೇನು ಪಾಟಿಂಗ್ ಮಿಕ್ಸ್ ಅಂತ ಏನು ಮಾಡಿಲ್ಲ. ನಿಮಗೆ ಬೇಕಿತ್ತು ಅಂದರೆ ನೀವು ಕುರಿ ಗೊಬ್ಬರ ಆಗಿರ್ಬೋದು ಅಥವಾ ಹಸುವಿನ ಗೊಬ್ಬರ ಇಲ್ಲ ಕಾಂಪೋಸ್ಟು ಮತ್ತು ಬೇವಿನ ಹಿಂಡಿ ಇದೆಲ್ಲನೂ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದು. ನಾನು ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಬೇವಿನ ಹಿಂಡಿ ಹಾಕಿ ಮಿಕ್ಸ್ ಮಾಡ್ತೀನಿ ಅಷ್ಟೇ. ನೋಡಿ, ಇದು ಯಾವ ಥರ ಆಗಿದೆ ನೋಡಿ. ಅಂದರೆ ಇದು ನಾವು ಮನೆಯಲ್ಲಿ ಅಕ್ಕಿ ಏನಾದರೂ ಹಾಕಿ ಇಟ್ಕೊತೀವಿ ನೋಡಿ, ಆ ಥರ ಟಬ್ ಇದು. ಆವಾಗ ಅದು ಸೀಬೆ ಗಿಡ ತಂದಾಗ ಸದ್ಯಕ್ಕೆ ಪಾಟ್ ಇರಲಿಲ್ಲ ಅಂದ್ಬಿಟ್ಟು ನಾನು ಅದರಲ್ಲೇ ರಿಪಾಟ್ ಮಾಡಿದ್ದೆ. ಅದು ಬಿಸಿಲಿಗೆ ಒಣಗಿ ಯಾವ ಥರ ಆಗಿದೆ ನೋಡಿ. ಅಂದರೆ ಪಾಟ್ಗಳು ಆದರೂ ಅಷ್ಟೇ ಕ್ವಾಲಿಟಿ ಇಲ್ಲ ಅಂದರೆ ಈ ಥರ ಆಗುತ್ತೆ. ನಾವು ಪಾಟ್ ತರಬೇಕಾದ್ರೂ ಅಷ್ಟೇ ಕ್ವಾಲಿಟಿನ ನೋಡಿನೇ ತೊಗೊಂಬರ್ಬೇಕು. ಚೆನ್ನಾಗಿರೋ ಕ್ವಾಲಿಟಿ ಆದರೆ ಈ ಥರ ಆಗೋದಿಲ್ಲ. ಯಾವುದೇ ಒಂದು ಪಾಟ್ ಆದ್ರೂ ಅಷ್ಟೇ ಕ್ವಾಲಿಟಿ ಇಲ್ಲ ಅಂದರೆ ನೋಡಿ ಈ ಥರ ಆಗುತ್ತೆ. ಇದನ್ನು ತೆಗೆದು ಇವಾಗ ನಾನು ಆ ಪಾಟ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಅದು ಮಣ್ಣು ಅಷ್ಟೇ ನೋಡಿ ಎಷ್ಟು ಉಡಿ ಉಡಿಯಾಗಿದೆ. ಯಾಕೆಂದರೆ ನಾವು ಪಾಟೆ ಮಿಕ್ಸ್ ರೆಡಿ ಮಾಡ್ಕೊಂಡಾಗ ಈ ಥರ ತುಂಬ ಚೆನ್ನಾಗಿ ಮಣ್ಣು ಸಹ ಇರುತ್ತೆ. ಅಂದರೆ ನಾನು ಹೇಳ್ದಂಗೆ ನಾನೇನು ಹೆಚ್ಚಿಗೆ ಪಾಟಿಂಗ್ ಮಿಕ್ಸ್ ಅಂತ ಏನೂ ಮಾಡೋದಿಲ್ಲ. ನಾನು ಹೆಚ್ಚಿಗೆ ಪ ಇದೇ ಥರನೇ ಮಾಡೋದು. ಅದೇ ಗಾರ್ಡನ್ ವೇಸ್ಟು ಕಿಚನ್ ವೇಸ್ಟ್ ಎಲ್ಲ ತುಂಬಿಸ್ಬಿಟ್ಟು ನಾನು ರಿಪಾಟ್ ಮಾಡ್ತೀನಲ್ಲ, ಅದರಲ್ಲೇ ಚೆನ್ನಾಗೇ ಕೊಳ್ತು ಗೊಬ್ಬರ ಆಗಿರುತ್ತಲ್ಲ, ಹಂಗಾಗಿ ಅದು ಅಷ್ಟು ಚೆನ್ನಾಗೇ ಮಣ್ಣೆಲ್ಲ ಉಡಿ ಉಡಿಯಾಗಿದೆ ನೋಡಿ. ಅಲ್ಲಿ ನಾನು ಅದು ಮಣ್ಣು ತೆಗಿತಾ ಇದ್ರೇ ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಮಣ್ಣು ಎಷ್ಟು ಫ್ರೀ ಆಗಿದೆ ಅಂತ. ಮಣ್ಣು ಈ ಥರ ಹುಡಿ ಹುಡಿಯಾಗಿದ್ದಾಗಲೇ ಗಿಡಗಳು ಚೆನ್ನಾಗಿ ಬರೋದು. ನೋಡಿ, ಅದರಲ್ಲೂ ಅಷ್ಟೇ ನಾನು ಫಸ್ಟಿಗೆ ಗಾರ್ಡನ್ ವೇಸ್ಟು ಮತ್ತು ಒಣಗಿರೋ ಎಲೆ ಎಲ್ಲನೂ ತುಂಬಿಸ್ಬಿಟ್ಟು ನಾನು ರೀಪಾಟ್ ಮಾಡಿದ್ದೆ ಸ್ಟಾರ್ಟಿಂಗಲ್ಲಿ. ಇವಾಗ ನೋಡಿ ಅದು ಎಷ್ಟು ಚೆನ್ನಾಗಿ ಕೊಳ್ತಿದೆ ನೋಡಿ ಅಲ್ಲಿ, ಇದೆಲ್ಲ ಒಣಗಿರೋ ಎಲೆ. ಇವಾಗ ನಾನು ಅದನ್ನು ತೆಗೆದು ಸಪ್ರೇಟ್ ಇಟ್ಕೊತೀನಿ, ಯಾಕೆಂದರೆ ಅದನ್ನೇ ಮತ್ತೆ ಹಾಕೋದಿಲ್ಲ. ಅದು ಸಪ್ರೇಟ್ ಇಟ್ಬಿಟ್ಟು ನಾನು ಬೇರೆ ಗಿಡಗಳಿಗೆ ಹಾಕೋದಕ್ಕೆ ನನಗೆ ಬೇಕಾಗುತ್ತೆ ಗೊಬ್ಬರ ಅಂದ್ಬಿಟ್ಟು ನಾನು ಅದನ್ನು ಸಪ್ರೇಟು ಎತ್ತಿಡ್ತೀನಿ. ಇವಾಗ ನಾನು ಆ ಪಾಟ್ ರೆಡಿ ಮಾಡಿ ಇಟ್ಟಿದ್ದೀನಲ್ಲ, ಫಸ್ಟಿಗೆ ಅದು ಗಾರ್ಡನ್ ವೇಸ್ಟು ಅದೆಲ್ಲ ತುಂಬಿಸಿ ಇಟ್ಟಿದ್ದೀನಲ್ಲ, ಇನ್ನು ನೆಕ್ಸ್ಟು ಅದ್ರ ಮೇಲೆ ನಾನು ಈ ಗಿಡ ಇಡ್ತು ಅಂದರೆ ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ರೆಡಿ ಆಗುತ್ತೆ ಮತ್ತು ಗಿಡನೂ ಚೆನ್ನಾಗಿ ಹೆಲ್ದಿಯಾಗೂ ಸಹ ಬರುತ್ತೆ. ನೋಡಿ ಅಲ್ಲಿ ತೋರಿಸ್ತಿದ್ದೀನಿ ನೋಡಿ, ಮಣ್ಣು ನೋಡಿ ಎಷ್ಟು ಕಪ್ಪುಗಿದೆ, ಅಂದರೆ ಗೊಬ್ಬರ ಎಲ್ಲ ಇದೆ ಇದರಲ್ಲಿ. ಹಂಗಾಗಿ ನಾನಿವಾಗ ಒಂದು ಸ್ವಲ್ಪ ಅಷ್ಟು ಬೇವಿನ ಹಿಂಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ಗೊಬ್ಬರ ಅಂತ ನಾನು ಯಾವುದೂ ಎಕ್ಸ್ಟ್ರಾ ಹಾಕ್ತಾಯಿಲ್ಲ. ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಬೇಕಿತ್ತು ಅಂದರೆ ನೀವು ಕುರಿ ಗೊಬ್ಬರ ಅಥವಾ ಕಾಂಪೋಸ್ಟು ಇಲ್ಲ ಅಂದರೆ ಹಸುವಿನ ಗೊಬ್ಬರ ಈ ಥರ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೋದು ನೀವು. ಅಂದರೆ ಬೇವಿನ ಹಿಂಡಿ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇದಕ್ಕೆ ಮಾತ್ರ ಬರೀ ಬೇವಿನ ಹಿಂಡಿ ಹಾಕಿದ್ದೀನಿ ಅಷ್ಟೇ. ಫಸ್ಟೇ ನಾನು ಸ್ವಲ್ಪ ಇದಕ್ಕೆ ಕುರಿ ಗೊಬ್ಬರ ಎಲ್ಲ ಹಾಕಿನೂ ಸಹ ಮಿಕ್ಸ್ ಮಾಡಿ ಇಟ್ಟಿ ಇಟ್ಟಿರ್ತೀನಿ. ಅಂದರೆ ಸಡನ್ನಾಗಿ ನನಗೇನಾದರೂ ಬೇಕಾದಾಗ ರಿಪಾಟ್ ಮಾಡೋಕ್ಕೆ ಬೇಕಲ್ಲ ಅಂದ್ಬಿಟ್ಟು ನಾನು ಫಸ್ಟೇ ಮಣ್ಣೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಈ ಥರ ನಮಗೇನಾದರೂ ಸಡನ್ನಾಗಿ ರಿಪಾಟ್ ಮಾಡೋವಾಗ ಬೇಕಾಗುತ್ತೆ. ನಾನು ಹೆಚ್ಚಾಗಿ ಹೊರಗಡೆಯಿಂದ ದುಡ್ಡೆಲ್ಲ ಕೊಟ್ಟು ನಾನು ಗೊಬ್ಬರ ಎಲ್ಲ ತೊಗೊಂಬರೋದಿಲ್ಲ. ನಾನು ಇದೇ ಥರನೇ ಗಾರ್ಡನ್ ವೇಸ್ಟಿಂದನೇ ನಾನು ಗೊಬ್ಬರ ರೆಡಿ ಮಾಡ್ಕೊತೀನಿ. ಮತ್ತು ಇದು ಒಣಗಿರೋ ಎಲೆ ಇರುತ್ತಲ್ಲ, ಅದರಿಂದನೂ ಸಹ ನಾನು ಗಾರ್ಡನಲ್ಲೇ ಗೊಬ್ಬರ ರೆಡಿ ಮಾಡ್ಕೊತೀನಿ. ನೋಡಿ ಅವಾಗೇ ಈ ಪಾಟ್ ರೆಡಿ ಮಾಡಿ ಇಟ್ಟಿದ್ನಲ್ಲ, ಇದಕ್ಕೆ ನಾನು ಇವಾಗ ಅದು ಸೀಬೆ ಸಸಿನ ಇಡ್ತೀನಿ. ನೋಡಿ ಅದು ಮಣ್ಣು ಕಮ್ಮಿ ಅನ್ನಿಸ್ತು. ಇವಾಗ ಅದಕ್ಕೆ ಮತ್ತೆ ಇನ್ನೊಂದು ಸ್ವಲ್ಪ ಮಣ್ಣು ಹಾಕೊಂಡು, ಅಂದರೆ ನೋಡ್ಕೊಳ್ಳಿ ನಿಮಗೆ ಗೊತ್ತಾಗುತ್ತಲ್ಲ ಅದು ಸಸಿ ಇಡಬೇಕಾದ್ರೆ, ಅಂದರೆ ಸ್ವಲ್ಪ ಮೇಲೇ ಇಡಿ ಸಸಿಗಳನ್ನ. ಯಾಕೆಂದರೆ ಸ್ವಲ್ಪ ಆಳದಲ್ಲಿ ಇಡ್ತು ಅಂದರೆ ಅದಿನ್ನೂ ಬೆಳೀತಾ ಬೆಳೀತಾ ಬೇರೆಲ್ಲ ಬಿಟ್ಕೊಂಡು ಫುಲ್ಲು ಕೆಳಗಡೆ ಹೊರ್ಟೋಗುತ್ತೆ. ಹಂಗಾಗಿ ನಾವು ಯಾವುದೇ ಸಸಿ ಇಡಬೇಕಾದ್ರೂ ಅಷ್ಟೇ ಸ್ವಲ್ಪ ಮೇಲೇ ಇಡಬೇಕು. ಇದು ದೊಡ್ಡ ಪಾಟು. ಇವಾಗ ರೀಪಾಟ್ ಮಾಡ್ತು ಅಂದರೆ ನಾನು ಇದಕ್ಕೆ ಇನ್ನೊಂದು ಎರಡು ವರ್ಷದ ತನಕನೂ ರೀಪಾಟ್ ಮಾಡೋ ಅಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಈ ಪಾಟ್ಗಳೆಲ್ಲನೂ ನಾನು ದೊಡ್ಡ ಆಲದ ಮರದಿಂದನೇ ತೊಗೊಂಬರೋದು. ಅಂದರೆ ಕ್ವಾಲಿಟಿನೂ ಚೆನ್ನಾಗಿರುತ್ತೆ. ನೋಡಿ ತಂದು ನಾನು ಒಂದು ವರ್ಷ ಆಗಿದೆ, ಇನ್ನೂ ಯಾವುದೇ ರೀತಿ ಕಲರ್ ಏನೂ ಚೇಂಜ್ ಆಗಿಲ್ಲ. ನಾನು ತಂದಾಗ ಯಾವ ರೀತಿ ಕಲರ್ ಇತ್ತು ಅದೇ ಕಲರೇ ಇದೆ ನೋಡಿ ಪಾಟ್ಗಳು. ಅದು ಸೀಬೆಹಣ್ಣಿನ ಸಸಿ ಇಟ್ಟು ನೋಡ್ತಾ ಇದ್ದೀನಿ ನೋಡಿ, ಅದು ಇನ್ನೂ ಒಂದು ಸ್ವಲ್ಪ ಅದು ಮಣ್ಣು ಬೇಕು ಅಂತ ಅನ್ನಿಸ್ತು ನನಗೆ. ಹಂಗಾಗಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಆಮೇಲೆ ಗಿಡ ಇಡ್ತಿದ್ದೀನಿ. ಯಾಕೆಂದರೆ ಫುಲ್ಲು ನಾವು ಕೆಳಗಡೆ ಇಡಬಾರ್ದು ಗಿಡನ, ಸ್ವಲ್ಪ ಮೇಲೇ ಇಡಬೇಕು. ಅದಕ್ಕೆ ನಾನು ಇನ್ನೂ ಒಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಇವಾಗ ಅದ್ರ ಮೇಲೆ ನಾನು ಗಿಡ ಇಡ್ತಾ ಇದ್ದೀನಿ ನೋಡಿ. ನೀವು ಯಾವುದೇ ಒಂದು ಗಿಡ ರೀಪಾಟ್ ಮಾಡಬೇಕಾದ್ರೂ ಅಷ್ಟೇ ಇದೇ ಥರನೇ ಮಾಡ್ಕೊಳ್ಳಿ. ಗೊಬ್ಬರಕ್ಕೇನು ದುಡ್ಡು ಕೊಡೋವಂಥ ಅವಶ್ಯಕತೆ ಇರೋದಿಲ್ಲ. ಗಾರ್ಡನ್ ವೇಸ್ಟ್ ಅಂತೂ ಇದ್ದೇ ಇರುತ್ತಲ್ವ, ಆವಾಗ ನೀವು ಪಾಟಿಗೆ ತುಂಬಿಸ್ಬಿಟ್ಟು ಅದ್ರ ಮೇಲೆ ನೀವು ಗಿಡ ಇಡ್ತು ಅಂದರೆ ತುಂಬ ಚೆನ್ನಾಗೂ ಸಹ ಬರುತ್ತೆ. ಈಗ ಒಂದು ತರಕಾರಿ ಗಿಡ ಆಗಿರ್ಬೋದು, ಏನೇ ಒಂದು ಸಸಿ ಇಡಬೇಕಾದ್ರೂ ಇದೇ ಥರ ಮಾಡ್ಕೊಳ್ಳಿ. ನೋಡಿ ಅದು ಕಾಯಿ ಇದೆ, ಹಂಗಾಗಿ ಅದು ಗಿಡ ಬಗ್ತಾ ಇದೆ. ಅದು ಇವಾಗ ಅದಕ್ಕೆ ನಾನೊಂದು ಕೋಲು ಸಪೋರ್ಟ್ ಕೊಟ್ಬಿಟ್ಟು ಅದನ್ನು ಕಟ್ಟುತ್ತಿದ್ದೀನಿ. ಅಂದರೆ ಇದು ಚಿಕ್ಕ ಗಿಡದಲ್ಲೇ ಕಾಯೆಲ್ಲ ತುಂಬ ಚೆನ್ನಾಗೂ ಸಹ ಬಂದಿದೆ. ನನ್ನ ಗಾರ್ಡನಲ್ಲಿ ಸೀಬೆಹಣ್ಣಿನ ಗಿಡಗಳು ಎರಡಿದ್ದಾವೆ, ಪಿಂಕ್ ಕಲರು ಮತ್ತು ವೈಟು. ಅಂದರೆ ಸೀಬೆಹಣ್ಣು ಒಳಗಡೆ ಪಿಂಕ್ ಬರುತ್ತೆ ಮತ್ತು ವೈಟು ಬರುತ್ತೆ ನೋಡಿ, ಅದು ಎರಡೂ ಇದೆ, ಎರಡೂ ಸಹ ಚೆನ್ನಾಗಿದೆ. ಇದು ಅಂದರೆ ಪಿಂಕ್ ಇರೋವಂಥದ್ದು. ಹಣ್ಣಿನ ಗಿಡಗಳನ್ನ ಸ್ವಲ್ಪ ಆದಷ್ಟು ದೊಡ್ಡ ಪಾಟಲ್ಲೇ ರಿಪಾಟ್ ಮಾಡ್ಕೊಳ್ಳಿ, ಯಾಕೆಂದರೆ ಅವಾಗವಾಗ ಅದನ್ನು ರಿಪಾಟ್ ಮಾಡೋಕ್ಕಾಗೋದಿಲ್ಲ. ಅಂದರೆ ನನಗೆ ಅಂದರೆ ಅವಾಗ ಪಾಟ್ ಇರಲಿಲ್ಲ ಅನ್ನೋದಕ್ಕೋಸ್ಕರ ನಾನು ಸದ್ಯಕ್ಕೆ ಯಾವುದೋ ಒಂದು ಸಿಕ್ತಲ್ಲ ಅಂದ್ಬಿಟ್ಟು ಅದರಲ್ಲೇ ನಾನು ರಿಪಾಟ್ ಮಾಡಿದ್ದೆ ಅಷ್ಟೇ. ಅಂದರೆ ಗಿಡ ತಗೊಬಂದಾಗ ಗಾರ್ಡನಲ್ಲಿ ಕೆಲಸ ಇಲ್ಲ ಅನ್ನೋ ದಿನವೇ ಇರೋದಿಲ್ಲ, ಏನಾದರೂ ಒಂದೊಂದು ಕೆಲಸ ಇದ್ದೇ ಇರುತ್ತೆ ನೋಡಿ. ಈ ಥರ ಆಗ್ತಿರ್ತವೆ. ಯಾಕೆಂದರೆ ಈಗ ಒಡೆದೋಗಿರೋ ಪಾಟ್ಗಳಾಗಿರ್ಬೋದು, ಆ ಗಿಡನ ಬೇರೆದಕ್ಕೆ ಚೇಂಜ್ ಮಾಡೋದಾಗಿರ್ಬೋದು, ಈ ಥರ ಏನಾದರೂ ಕೆಲಸಗಳು ಇದ್ದೇ ಇರುತ್ತೆ. ಮೊದಲೇ ಚೇಂಜ್ ಮಾಡಬೇಕಾಗಿತ್ತು. ಅಂದರೆ ಈ ಪಾಟಲ್ಲಿ ಟೊಮೊಟೊ ಗಿಡ ಇತ್ತು, ಅದು ಕಾಯಿನೂ ಸಹ ತುಂಬ ಚೆನ್ನಾಗಿ ಬಿಟ್ಟಿತ್ತು. ಅದನ್ನು ಹೆಂಗೆ ತೆಗಿಯೋದು ಅಂತ ಇಷ್ಟು ದಿನ ಯೋಚನೆ ಮಾಡಿ ಮಾಡಿ ಅದರಲ್ಲಿ ಇದ್ದಿದ್ದ ಟೊಮೊಟೊ ಗಿಡನ ಒಂದು ಚೀಲ ಹೊಲ್ದುಬಿಟ್ಟು ಅದಕ್ಕೆ ಅದಕ್ಕೂ ಅಷ್ಟೇ ನಾನು ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸ್ಬಿಟ್ಟು ಆಮೇಲೆ ಅದು ಮಣ್ಣು ಹಾಕಿ ಆಮೇಲೆ ಇದರಲ್ಲಿ ಇದ್ದಿದ್ದಂಥ ಟೊಮೊಟೊ ಗಿಡ ತೆಗೆದು ಅದಕ್ಕೆ ಹಾಕ್ಬಿಟ್ಟು ಇದಕ್ಕೆ ನಾನು ಈ ಸೀಬೆ ಗಿಡನ ಇಟ್ಟಿದ್ದೀನಿ. ಗಿಡಗಳನ್ನ ಬೆಳೆಸೋದ್ರಿಂದ ಮನ್ಸಿಗೆ ನೆಮ್ಮದಿನೂ ಇರುತ್ತೆ ನಮಗೆ, ಅದರಿಂದ ಹಣ್ಣು ಸಿಗುತ್ತೆ ಮತ್ತು ನೆರಳು ಸಹ ಸಿಗುತ್ತೆ. ಅದ್ರ ಜೊತೆಗೇ ಸ್ವಲ್ಪ ಇವತ್ತು ಕನಕಾಂಬ್ರ ಸಸಿನ ರೀಪಾಟ್ ಮಾಡ್ತಾಯಿದ್ದೀನಿ ನೋಡಿ. ಆ ಎಲೆ ಗೊಬ್ಬರ ಇತ್ತಲ್ಲ ಅದನ್ನು ಅಷ್ಟೇ ಇದಕ್ಕೆ ಹಾಕ್ಬಿಟ್ಟು ಎಲ್ಲ ಪಾಟು ಅಂದರೆ ಫಸ್ಟೇ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು. ಇದಕ್ಕೂ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸಿ ಇಟ್ಟಿದ್ದೀನಿ. ಈಗ ಅದ್ರ ಮೇಲೆ ಒಂದು ಸ್ವಲ್ಪ ಎಲೆ ಗೊಬ್ಬರನ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಕನಕಾಂಬ್ರ ಸಸಿಗಳನ್ನ ಇಡ್ತಾಯಿದ್ದೀನಿ. ಅಂದರೆ ನೋಡಿ, ಇದು ನಾನು ಎರಡು ಲೀಟ್ರಿಂದು ನೀರಿಂದು ವಾಟರ್ can, ಅದನ್ನು ಕಟ್ ಮಾಡಿಬಿಟ್ಟು ಇದರಲ್ಲಿ ಚಿಕ್ಕ ಚಿಕ್ಕ ಸಸಿನ ಇಟ್ಟಿದ್ದೆ. ಅದು ಇವಾಗ ನೋಡಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಬೆಳೆದಿದೆ. ಇವಾಗ ತೆಗೆದು ನಾನು ಬೇರೆ ಪಾಟಿಗೆ ಹಾಕ್ತಾಯಿದ್ದೀನಿ. ಯಾವುದೇ ಒಂದು ಗಿಡ ಇಡಬೇಕಾದ್ರೂ ಅಷ್ಟೇ, ನೀವು ಫಸ್ಟಿಗೆ ಸಣ್ಣ ಸಸಿನ ದೊಡ್ಡ ಪಾಟಿಗೆ ರಿಪಾಟ್ ಮಾಡಲೇಬೇಡಿ. ಚಿಕ್ಕ ಥರ ಚಿಕ್ಕ ಚಿಕ್ಕ ಪಾಟ್ ಇರುತ್ತಲ್ಲ, ಆ ಪಾಟಲ್ಲಿ ನೀವು ಸಣ್ಣ ಸಣ್ಣ ಸಸಿ ಇಟ್ಟು ಇಷ್ಟು ದೊಡ್ಡದಾದ್ಮೇಲೆ ನೀವು ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕು. ಯಾಕೆಂದರೆ ನಾನು ಸುಮಾರು ವೀಡಿಯೋದಲ್ಲೂ ಸಹ ಹೇಳಿದ್ದೀನಿ, ದೊಡ್ಡ ಪಾಟಲ್ಲಿ ನೀವು ಸಣ್ಣ ಸಸಿ ಇಡ್ತು ಅಂದರೆ ಅದರಲ್ಲಿ ಬರೀ ಬೇರೆ ಬೆಳ್ಕೊಂಡೋಗುತ್ತೆ ಹೊರತು ಗಿಡ ಚೆನ್ನಾಗಿ ಬರೋದಿಲ್ಲ. ಹಂಗಾಗಿ ನೀವು ಸಣ್ಣ ಸಸಿನ ಚಿಕ್ಕ ಪಾಟಲ್ಲೇ ಇಡಬೇಕು. ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ ಇವಾಗ. ಅದು ಬೇರೂ ಅಷ್ಟೇ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಬೇರೆಲ್ಲನೂ ಬಿಟ್ಕೊಂಡಿದೆ. ಇವಾಗ ನಾನು ಅದಕ್ಕೆ ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಇದೇನು ಅಂತ ತುಂಬ ದೊಡ್ಡ ಪಾಟು ಏನಿಲ್ಲ, ಇದು ಹನ್ನೆರಡು ಇಂಚಿಂದ ಹತ್ತು ಇಂಚಿಂದ ಪಾಟ್ ಇರ್ಬೋದು ಅಷ್ಟೇ. ಅಂದರೆ ನನಗೆ ಇಂಚೆಲ್ಲ ಗೊತ್ತಾಗೋದಿಲ್ಲ, ಅಂದರೆ ನಾನು ಒಂದು ಕಣ್ಣಳತೆನಲ್ಲಿ ನೋಡಿ ಪಾಟ್ಗಳನ್ನ ತರ್ತೀನಿ ಅಷ್ಟೇ. ನೋಡಿ ಇವಾಗ ನಾನು ಅದು ಎರಡು ಸಸಿನ ಒಂದೇ ಪಾಟಿಗೆ ಇಡ್ತಾ ಇದ್ದೀನಿ. ಅಂದರೆ ಮೂರು ಕನಕಾಂಬ್ರ ಸಸಿ ಇದ್ದಾವೆ ಇವತ್ತು ದೊಡ್ಡ ದೊಡ್ಡವು, ಅದನ್ನು ನಾನು ಈ ಮೂರು ಪಾಟ್ಗೂ ಶಿಫ್ಟ್ ಮಾಡ್ತಾ ಇದ್ದೀನಿ. ನಾನಲ್ಲಿ ಕೆಲಸ ಮಾಡ್ತಾಯಿದ್ರೆ ಜಾನಿ ನೋಡಿ ಹಿಂಗೇನೆ ಅವನು ನನ್ನ ಒಂದು ಸೆಕೆಂಡು ಬಿಟ್ಟಿರೋದೇ ಇಲ್ಲ ಪಾಪ, ಅಲ್ಲೇ ಓಡಾಡ್ತಿರ್ತಾನೆ ಮತ್ತು ಅಲ್ಲೇ ಕೂತಿರ್ತಾನೆ. ಮೊನ್ನೆ ನಾನು ಇಂದ್ರಮ್ಮ ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಕೊಂಡೆ, ಅವರು ಕನಕಾಂಬ್ರ ಸಸಿ ಇದ್ದರೆ ತಗೊಬನ್ನಿ ಅಂತ ಅಂದಿದ್ರು.
ಹೋಗೋಣ ಅಂತ ಅಂದ್ಕೊಂಡೆ, ಅಷ್ಟರೊಳಗೆ ಕೋತಿಗಳು ಬಂದು, ಮೊನ್ನೆ ಒಂದು ಅದು ಕೋತಿ ಬಂದಿದ್ದು ವಿಡಿಯೋ ಹಾಕಿದ್ದೀನಿ ನೋಡಿ. ಈ ಕೋತಿಗಳು ಬಂತು ಅಂದರೆ ನಾನು ಎಲ್ಲೂ ಹೋಗೋಕ್ಕಾಗೋದಿಲ್ಲ, ಗಾರ್ಡನ್ ಕಾಯ್ಕೊಂಡು ಮನೆಯಲ್ಲೇ ಇರಬೇಕಾಗುತ್ತೆ. ಹಂಗಾಗಿ ನಾನು ಎಲ್ಲೂ ಹೋಗೇ ಇಲ್ಲ. ನೋಡಬೇಕು ನಾಳೆ ನಾಡದ್ರಲ್ಲಿ ಯಾವಾಗಾದರೂ ಅವ್ರ ಮನೆಗೆ ಹೋದಾಗ ಸ್ವಲ್ಪ ಸಸಿಗಳನ್ನ ತಗೊಂಡೋಗ್ಬೇಕು. ನೋಡಿ ಈ ಥರ ಅಂದರೆ ನಾನು ಕವರು ಏನೇ ಆದರೂ ಸರಿ, ಒಂದು ಬಾಟ್ಲು ಕವರು ಸಿಕ್ಕಿದ್ದಾಗ ಅದರಲ್ಲಿ ನಾನು ಸಣ್ಣ ಸಣ್ಣ ಸಸಿಗಳನ್ನ ಇಟ್ಟಿರ್ತೀನಿ. ಇಷ್ಟು ದೊಡ್ಡದಾದ್ಮೇಲೆ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಇದನ್ನು ನಾನು ನರ್ಸರಿಯಿಂದ ತಂದಿಲ್ಲ, ಆಮೇಲೆ ನರ್ಸರಿಯಿಂದ ತಂದಿದ್ದೀರಾ ಅಂತ ಅನ್ಕೋಬೇಡಿ. ಕನಕಾಂಬ್ರ ಸಸಿಗಳು ನನ್ನ ಗಾರ್ಡನಲ್ಲೇ ಹುಟ್ಟಿದ್ದು. ಸ ಸಣ್ಣ ಸಣ್ಣ ಸಸಿಗಳನ್ನ ನಾನು ಈ ಥರ ಕವರಲ್ಲಿ ಹಾಕಿ ಇಟ್ಟಿದ್ದೆ, ಅದು ದೊಡ್ಡದಾಗಿದೆ ಅಷ್ಟೇ. ಇನ್ನೂ ಸ್ವಲ್ಪ ಸಣ್ಣ ಸಣ್ಣ ಸಸಿಗಳಿದ್ದಾವೆ, ಅದನ್ನು ನಾನು ಈ ಚಿಕ್ಕ ಪಾಟಲ್ಲಿ ಹಾಕಿದ್ದೀನಿ. ಅಂದರೆ ಈಗ ದೊಡ್ಡ ದೊಡ್ಡದಾಗಿರೋಂತಹ ಗಿಡಗಳನ್ನ ಮಾತ್ರ ನಾನು ಈ ದೊಡ್ಡ ಪಾಟಿಗೆ ರಿಪಾಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಅಂದರೆ ಅದು ಸಣ್ಣ ಸಸಿಗಳು ದೊಡ್ಡದಾದಂಗೆ ಆದಂಗೆ ನಾನು ಬೇರೆ ಪಾಟಿಗೆ ಶಿಫ್ಟ್ ಮಾಡ್ತಿರ್ತೀನಿ. ಅಂದರೆ ಎಲ್ಲನೂ ನಾನು ವೀಡಿಯೋ ಮಾಡೋಕ್ಕೆ ಹೋಗಿರೋದಿಲ್ಲ, ಕೆಲವೊಂದೊಂದು ಸತಿ ಮಾತ್ರ ವೀಡಿಯೋ ಮಾಡಿರ್ತೀನಿ ಅಷ್ಟೇ. ಕನಕಾಂಬ್ರ ಸಸಿಗಳನ್ನ ನಾವು ಒಂದು ಸರಿ ತೊಗೊಬಂದು ಹಾಕೊಂತು ಅಂದರೆ ನಮಗೆ ಸುಮಾರು ಸಸಿಗಳನ್ನ ಮಾಡ್ಕೋಬೋದು. ನಾನು ಸ್ಟಾರ್ಟಿಂಗಲ್ಲಿ ಬರೀ ಹತ್ತು ರೂಪಾಯಿ ಕೊಟ್ಟು ಒಂದು ಐದು ಗಿಡಗಳನ್ನ ತೊಗೊಬಂದಿದ್ದೆ ಅಷ್ಟೇ. ಆಮೇಲೆ ನಾನು ಸುಮಾರು ಗಿಡಗಳನ್ನೂ ಸಹ ನಾನು ಮಾಡ್ಕೊಂಡಿದ್ದೀನಿ ಗಾರ್ಡನಲ್ಲಿ. ನೋಡಿ ಇವಾಗ ಅದೆಲ್ಲ ರಿಪಾಟ್ ಮಾಡಿದಾದಮೇಲೆ ನೀರು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಕನಕಾಂಬ್ರ ಸಸಿ ಅಂತೂ ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಸಹ ಇದ್ದಾವೆ. ಇವೇನು ಈಸಿಯಾಗೂ ಬೆಳೆಸ್ಕೋಬೋದು, ಏನು ಅಷ್ಟೊಂದು ಕೇರ್ ಮಾಡಬೇಕು ಕನಕಾಂಬ್ರ ಗಿಡಗಳಿಗೆ ಅನ್ನೋ ಥರ ಏನೂ ಇರೋದಿಲ್ಲ. ನೋಡಿ ಇವಾಗ ಲಾಸ್ಟಲ್ಲಿ ಎಲ್ಲ ನಾನು ಸೀಬೆಹಣ್ಣಿನ ಗಿಡಕ್ಕೆ ಮತ್ತು ಕನಕಾಂಬ್ರ ಗಿಡಕ್ಕೆ ನೀರು ಹಾಕ್ಬಿಟ್ಟು, ನೀವು ಯಾವುದೇ ಒಂದು ಗಿಡ ಆದ್ರೂ ಅಷ್ಟೇ ರೀಪಾಟ್ ಮಾಡಾದ್ಮೇಲೆ ಸಡನ್ನಾಗಿ ಬಿಸಿಲಿಗೆಲ್ಲ ಇಡಬೇಡಿ, ಒಂದಿನ ನೆರಳಲ್ಲೇ ಇಡಿ, ಆವಾಗ ಗಿಡಗಳು ಚೆನ್ನಾಗಿ ಸೆಟ್ ಆಗುತ್ತೆ. ಅಂದರೆ ಇವಾಗ ಅಂದರೆ ಎಲ್ಲ ಮೋಡ ಎಲ್ಲ ಮುಚ್ಕೊಂಡಿದೆ, ವಾತಾವರಣನೂ ಚೆನ್ನಾಗಿದೆ. ನಿಮ್ಮ ಕಡೆ ಬಿಸಿಲಿತ್ತು ಅಂದರೆ ನೆರಳಲ್ಲಿ ಇಡಿ, ಇಲ್ಲ ಅಂತ ಅಂದರೆ ಮೋಡ ಮುಚ್ಕೊಂಡಿತ್ತು ಅಂದರೆ ಪರವಾಗಿಲ್ಲ. ಆವಾಗಲೇ ತೋರಿಸಿದ್ದು ಅದು ಪಿಂಕು, ಇದು ವೈಟ್, ಇದು ಸೀಬೆಹಣ್ಣಿನ ಗಿಡ. ಅಂದರೆ ಇದನ್ನು ನಾನು ತುಮಕೂರಿಂದ ತಗೊಬಂದಿದ್ದು, ಒಂದು ನರ್ಸರಿ ವಿಡಿಯೋ ಹಾಕಿದ್ದೆ ನೋಡಿ, ಅಲ್ಲಿಂದ ತಗೊಬಂದಿದ್ದು ಇದು. ಆವಾಗಲೇ ನಾನು ರಿಪಾಟ್ ಮಾಡಿದ್ದು, ಅದು ನಾನು ದೊಡ್ಡಾಲದ ಮರದಿಂದ ತಂದಿದ್ದು. ಇದು ಅಷ್ಟೇ ನಾನು ಬರೀ ನೂರು ರೂಪಾಯಿ ಕೊಟ್ಟು ತಗೊಬಂದಿದ್ದು. ನೋಡಿ ಎಷ್ಟು ಚೆನ್ನಾಗಿ ಕಾಯೆಲ್ಲ ಬಿಟ್ಟಿದೆ. ಇದನ್ನು ನಾನು ಸ್ವಲ್ಪ ಅದು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ನಾನು ಇದಕ್ಕೆ ಎಲೆ ಗೊಬ್ಬರ ಹಾಕಿದ್ದೀನಿ. ಆ ಎಲೆ ಗೊಬ್ಬರ ಹಾಕೋದು ವಿಡಿಯೋ ಮಾಡೋದು ಮರ್ತೋಯ್ತು, ಹಾಗಾಗಿ ನಾನು ಹಂಗೇನೆ ತೋರಿಸ್ತಾ ಇದ್ದೀನಿ. ನೋಡಿ ಅದರಲ್ಲಿ ಒಂದು ಹಣ್ಣು ಸಹ ಆಗಿದೆ ನೋಡಿ, ಅದು ಹಣ್ಣನ್ನು ನಾನು ಇವತ್ತು ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅದನ್ನು ತೆಗೆದು ನಾನು ಇವಾಗ ಇದರಲ್ಲಿ ಫಸ್ಟಿಗೆ ಹಣ್ಣು ಬಿಟ್ಟಿರೋದು ಇದು. ಈ ಹಣ್ಣನ್ನು ನಾನು ಪೂಜೆಗೆ ಇಟ್ಬಿಟ್ಟು ಆಮೇಲೆ ತಿಂತೀನಿ. ನೋಡಿ ಇನ್ನೂ ಎಷ್ಟೊಂದು ಕಾಯಿಗಳೆಲ್ಲ ಇದೆ. ಈ ಥರ ಫಸ್ಟ್ ಹಣ್ಣು ಬಿಟ್ಟಾಗ ನೋಡೋಕ್ಕೆ ತುಂಬಾ ಸಹ ಖುಷಿಯಾಗುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.